ಮೂರ್ಖ ಮಾಯಾದೇವ, ನೀನು ಇವನ ಕೈಯಲ್ಲಿ ಸೋತರೆ ನಿನ್ನನ್ನು ನಾನು ಯಾವತ್ತೂ ಕ್ಷಮಿಸುವುದಿಲ್ಲ.
ಚಂದ್ರಬಾಹು ಕಿರುಚಾಡಿದ್ದನ್ನ ಕೇಳಿ ಚಂದ್ರಗುಪ್ತನ ಗಮನ ತಪ್ಪಿತು. ಸಮಯ ನೋಡಿ ಮಾಯಾದೇವ ಚಂದ್ರಗುಪ್ತನನ್ನ ತೋಳಲ್ಲಿ ಎತ್ತಿ ದೂರಕ್ಕೆ ಎಸೆದ. ಚಂದ್ರಗುಪ್ತ ದಢಾರಂತ ನೆಲದ ಮೇಲೆ ಬಿದ್ದ. ಇದ್ನ ಕಂಡ ಚಾಣಕ್ಯ ನಿರಾಶಿತನಾದ. ನೆರೆದಿದ್ದ ಜನರೆಲ್ಲ ಚಪ್ಪಾಳೆ ತಟ್ಟುತ್ತಿದ್ದರು. ಅದೇ ಸಮಯಕ್ಕೆ ಚಂದ್ರಗುಪ್ತನಿಗೆ ಯಾರೋ ಕಿರ್ಚುವ ಶಬ್ದ ಕೇಳಿತು. ಅವನು ಅಲ್ಲಿಂದ ತಕ್ಷಣ ಓಡಿ ಹೋದ.
ನೋಡಿದ್ಯಾ ಚಾಣಕ್ಯ, ನಿನ್ನ ರಾಜ ಓಡಿ ಹೋದ. ಇನ್ನು ನಿನ್ನ ಕೈಯಲ್ಲಿ ಕಮಂಡಲ ಅಲ್ಲ, ಸರಪಳಿ ಕಟ್ಟಲು ಸಿದ್ಧನಾಗು. ಸರಪಳಿ!
ಆದರೆ ಚಂದ್ರಗುಪ್ತ ಭಯದಿಂದ ಅಲ್ಲ, ಬೇರೆ ಯಾವುದೋ ಕಾರಣದಿಂದ ಓಡಿ ಹೋಗಿದ್ದ.
ಕಾಪಾಡಿ, ಕಾಪಾಡಿ, ಕಾಪಾಡಿ!
ಅದೇ ಸಮಯಕ್ಕೆ ಒಬ್ಬ ಹುಡುಗ ಓಡ್ಕೊಂಡ್ ಬಂದು,
ಸ್ವಾಮಿ, ಗೋಶಾಲೆಯಲ್ಲಿ ನಿಮ್ಮ ಪತ್ನಿಯ ಮೇಲೆ ವ್ಯಾಘ್ರ ಚಿರತೆ ದಾಳಿ ಮಾಡಿದೆ. ನಡೀರಿ ಬೇಗ.
ಇದನ್ನ ಕೇಳಿ ಚಂದ್ರಬಾಹು ಗೋಶಾಲೆಯ ಕಡೆ ಹೋದ. ಗೋಶಾಲೆಯ ಮುಂದೆ ಜನರು ಗುಂಪು ಕಟ್ಟಿ ನಿಂತಿದ್ರು. ಒಳಗಿನಿಂದ ಚಂದ್ರಬಾಹುವಿನ ಪತ್ನಿ ಕಿರ್ಚಾಡೋ ಶಬ್ದ ಕೇಳಿ ಬರ್ತಿತ್ತು. ಎಲ್ಲರಿಗೂ ಅವಳ ಕೂಗು ಕೇಳ್ತಿತ್ತು. ಆದ್ರೆ ಒಳಗೆ ಹೋಗೋ ಧೈರ್ಯ ಯಾರಿಗೂ ಇರ್ಲಿಲ್ಲ. ಅದೇ ಸಮಯಕ್ಕೆ ಚಂದ್ರಗುಪ್ತ ಗೋಶಾಲೆಯ ಒಳಗೆ ಹೋಗಿದ್ದನ್ನ ಕಂಡು ಎಲ್ಲರೂ ಬೆಚ್ಚಿ ಬಿದ್ರು. ಚಿರತೆ ಚಂದ್ರಬಾಹುವಿನ ಪತ್ನಿಯ ಮೇಲೆ ದಾಳಿ ಮಾಡಲು ಹೊರಟಾಗ ಚಂದ್ರಗುಪ್ತ ಗಾಳಿಯಲ್ಲಿ ಹಾರುತ್ತಾ ಹೋಗಿ ಚಿರತೆಯ ಮೇಲೆ ದಾಳಿ ಮಾಡಿದ. ನೋಡ್ತಿದ್ದಂಗೆ ಚಿರತೆ ಕೊನೆಯುಸಿರೆಳೆಯಿತು.
ಮಾತೆ, ನೀವು ಸುರಕ್ಷಿತರಾಗಿದ್ದೀರಿ. ನಾನು ಚಿರತೆಯನ್ನ ಕೊಂದು ಹಾಕಿದ್ದೀನಿ.
ಚಂದ್ರಬಾಹುವಿನ ಪತ್ನಿ ಕಣ್ಣು ತೆರೆದು ನೋಡಿದಾಗ ಅವಳ ಮುಂದೆ ಚಂದ್ರಗುಪ್ತ ನಿಂತಿದ್ದನ್ನ ಕಂಡು ಅವಳಿಗೆ ನಂಬಲಾಗಲಿಲ್ಲ. ಇವತ್ತೊಬ್ಬ ಸಾಮಾನ್ಯ ಸೇವಕ ಚಂದ್ರಬಾಹುವಿನ ಪತ್ನಿಯ ಜೀವ ಕಾಪಾಡಿದ್ದ. ಅವನು ತನ್ನ ಪತ್ನಿಯ ಬಳಿ ಬಂದು ಚಿಂತೆಯಿಂದ ಕೇಳಿದ.
ನಿನಗೇನೂ ಆಗಿಲ್ಲ ತಾನೆ?
ಯಾವ ಚಂದ್ರಗುಪ್ತನನ್ನು ಎಲ್ಲರೂ ಬಲಹೀನ ಅಂತ ತಿಳಿದಿದ್ದರೋ ಅವನಿಂದು ಪೈಲ್ವಾನ್ ಮಾಡಲಾರದ ಕೆಲಸವನ್ನ ಮಾಡಿ ತೋರಿಸಿದ್ದ.
ಶಾರೀರಿಕ ಬಲ ಒಬ್ಬನನ್ನ ಶಕ್ತಿಶಾಲಿಯನ್ನಾಗಿ ಮಾಡುವುದಿಲ್ಲ. ಸಾಹಸ ಹುಟ್ಟಿನಿಂದಲೇ ಬರುತ್ತದೆ. ಯುದ್ಧವು ಶಸ್ತ್ರದಿಂದ ಮಾತ್ರವಲ್ಲ, ಬುದ್ಧಿಯಿಂದ ಕೂಡ ಮಾಡಬಹುದು.
ಚಾಣಕ್ಯನ ಮಾತನ್ನು ಕೇಳಿ ಚಂದ್ರಬಾಹುವಿಗೆ ತನ್ನ ತಪ್ಪಿನ ಅರಿವಾಯಿತು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.